ಸಾಟಿ ಇಲ್ಲ, ಸಾಟಿ ಇಲ್ಲ MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
B ಸರೋಜಾದೇವಿಯವರ ಅಂತಿಮ ಯಾತ್ರೆ Malleshwaram ನಿಂದ ಹೊರಟಿರೋದೀಗ. ಹುಟ್ಟೂರಿನತ್ತ ಸರೋಜಾದೇವಿಯವರ ಪಾರ್ಥಿವ ಶರೀರ ರವಾನಿಸಲಾಗುತ್ತೆ. Malleshwaram ನಿಂದ ಚನ್ನಪಟ್ಟಣದತ್ತ ಅಂತಿಮ ಯಾತ್ರೆ. ಮೈಸೂರು ರಸ್ತೆ ಮೂಲಕ ಸ್ವಗ್ರಾಮ ದಶವಾರಕ್ಕೆ ರವಾನಿಸಿ ನಂತರ ಅಲ್ಲಿ ಅಂತ್ಯಕ್ರಿಯೆ ಮಧ್ಯಾಹ್ನ 3 ಗಂಟೆಗೆ ನೆರವೇರಲಿದೆ. ಸೊ ಅಲ್ಲಿಗೆ ಇಷ್ಟು ವರ್ಷಗಳ ಕಾಲ ಈ ಮನೆಯಲ್ಲಿ ಭಾಳ ಪ್ರೀತಿಯಿಂದ ಇದ್ದಂಥವ್ರು, ಭಾಳ ಇಷ್ಟಪಡ್ತಿದ್ರು ಈ ಮನೇಲಿ ಇರಬೇಕಾದ್ರೆ. ಆ ಮನೆಯನ್ನು ಬಿಟ್ಟು ಈಗ ತಮ್ಮ ಹುಟ್ಟೂರಿನತ್ತ ಜೀವನದ ಪಯಣ ಎಲ್ಲಿಂದ ಆರಂಭ ಆಯಿತು, the first point, ಕೊನೆಯ ಬಿಂದು, ಮತ್ತೆ ವಾಪಸ್ ತಾನು ಹುಟ್ಟಿದಂಥ ಊರಿಗೆ ಪಾರ್ಥಿವ ಶರೀರವನ್ನು ಈಗ ರವಾನಿಸಲಾಗ್ತಾ ಇದೆ. ಜೀವನದ ಒಂದು ಫುಲ್ ಸರ್ಕಲ್ ಅಂತ ನಾವೇನು ಹೇಳ್ತೀವಿ, ಒಂದು ವೃತ್ತ. ಇಲ್ಲಿಂದ ಹುಟ್ಟು, ನಂತರ ಬೆಂಗಳೂರಿಗೆ ಬಂದು ಸಾಧನೆಗಳನ್ನು ಮಾಡಿ, ಅದು ಕೂಡ ಯಾರೂ ಮಾಡದಂಥ ಸಾಧನೆ, ಬಹುತೇಕ ಎಲ್ಲ ಅಗ್ರಮಾನ್ಯ ನಟರ ಜೊತೆಗೆ ತೆರೆಯನ್ನು ಹಂಚ್ಕೊಂಡಂಥವ್ರು. ನಟಿ ಸರೋಜಾದೇವಿ ಅಂತ್ಯಕ್ರಿಯೆಯಲ್ಲಿ DCM DK Shivakumar ಭಾಗಿಯಾಗಲಿದ್ದಾರೆ. ಅಂತ್ಯಕ್ರಿಯೆಯ ಸಂದರ್ಭದಲ್ಲಿ DCM DK Shivakumar ಭಾಗವಹಿಸಲಿದ್ದಾರೆ. ಮಧ್ಯಾಹ್ನ 3 ಗಂಟೆಯ ವೇಳೆಗೆ ಸರೋಜಾದೇವಿಯವರ ಅಂತ್ಯ ಸಂಸ್ಕಾರ ನಡೆಯುತ್ತೆ. ಆ ಸಂದರ್ಭದಲ್ಲಿ DCM DK Shivakumar ಚನ್ನಪಟ್ಟಣದ ದಶವಾರಕ್ಕೆ ಹೋಗಲಿದ್ದಾರೆ. ಇದೀಗ ಚನ್ನಪಟ್ಟಣದಲ್ಲಿ ಏನು ಅಂತ್ಯಕ್ರಿಯೆಗೆ ಸಿದ್ಧತೆಗಳನ್ನು ಮಾಡ್ಕೊಳ್ಳಲಾಗ್ತಾ ಇದೆ. ಅಲ್ಲಿಂದ ಪ್ರಶಾಂತ್ ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪ್ರಶಾಂತ್, ಈಗಾಗಲೇ Malleshwaram ನಿವಾಸದಿಂದ ಅಂತಿಮ ಯಾತ್ರೆ ಆರಂಭ ಆಗಿದೆ. ಚನ್ನಪಟ್ಟಣ ಅವರು ಹುಟ್ಟಿದಂಥ ಊರು, ಸೊ ಅಲ್ಲಿ ಹೇಗೆ ಸಿದ್ಧತೆಗಳನ್ನು ಮಾಡ್ಕೊಳ್ಳಲಾಗಿದೆ ಅಂತ ಪ್ರಶಾಂತ್.
ಅವಿನಾಶ್, ಹಿರಿಯ ನಟಿ ಬಿ ಸರೋಜಾದೇವಿಯವರ ಅಂತ್ಯಕ್ರಿಯೆ ಅವರ ಸ್ವಗ್ರಾಮ ದಶವಾರ ಗ್ರಾಮದಲ್ಲಿ ನೆರವೇರ್ತದೆ. ಈಗಾಗಲೇ ಅಂತಿಮ ಯಾತ್ರೆ Malleshwaram ನಿಂದ ಹೊರಟಿರುವಂತದ್ದು. Malleshwaram ನಿಂದ ನಾಯಂಡಹಳ್ಳಿ, ಕೆಂಗೇರಿ, ಬಿಡದಿ, ರಾಮನಗರ, ಚನ್ನಪಟ್ಟಣ ಮಾರ್ಗವಾಗಿ ದಶವಾರ ಗ್ರಾಮಕ್ಕೆ ಬರುತ್ತೆ. ಮಧ್ಯಾಹ್ನ 3 ಗಂಟೆ ವೇಳೆಗೆ ಈ ಒಂದು ಅಂತ್ಯ ಸಂಸ್ಕಾರ ಕೂಡ ನೆರವೇರುವಂಥದ್ದು. ಹೀಗಾಗಿ ಜಿಲ್ಲಾಡಳಿತ ಎಲ್ಲ ರೀತಿಯ ತಯಾರಿಯನ್ನು ಕೂಡ ಮಾಡ್ಕೊಂಡಿರುವಂಥದ್ದು. ನಾ ಸ್ಥಳದಲ್ಲಿದ್ದೀನಿ. ಈಗಾಗಲೇ ಅವರ ಕುಟುಂಬಸ್ಥರು, ಸಂಬಂಧಿಕರೆಲ್ಲರೂ ಕೂಡ ಅಂತ್ಯ ಸಂಸ್ಕಾರ ನೆರವೇರುವಂತಹ ಸ್ಥಳದಲ್ಲಿ ಅಂತಿಮ ವಿಧಿವಿಧಾನಕ್ಕೋಸ್ಕರ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಈಗಾಗಲೇ ಗುಂಡಿಯನ್ನು ಕೂಡ ತೆಗೆದಿರುವಂತದ್ದು. ಒಕ್ಕಲಿಗ ಸಂಪ್ರದಾಯದಂತೆ ಮಧ್ಯಾಹ್ನ 3 ಗಂಟೆ ವೇಳೆಗೆ ಅಂತ್ಯ ಸಂಸ್ಕಾರ ನೆರವೇರುತ್ತೆ. ಒಕ್ಕಲಿಗ ಸಂಪ್ರದಾಯದಲ್ಲಿ ಒಂದ್ ಕಡೆ ಸುಡುವಂಥದ್ದು, ಮತ್ತೊಂದ್ ಕಡೆ ಉಳುವಂತ ಪ್ರಕ್ರಿಯೆ ಇರುತ್ತೆ. ಈಗ ಸರೋಜಾ ದೇವಿಯವರನ್ನು ಕೂಡ ಉಳುವಂಥದ್ದು. ಹೀಗಾಗಿ ಜಿಲ್ಲಾಡಳಿತ ಎಲ್ಲ ರೀತಿಯ ತಯಾರಿಯನ್ನು ಕೂಡ ಮಾಡ್ಕೊಂಡಿರುವಂಥದ್ದು. ಪ್ರಮುಖವಾಗಿ DCM DK Shivakumar ಅವರು ಈ ಒಂದು ಅಂತ್ಯ ಸಂಸ್ಕಾರದಲ್ಲಿ ಕೂಡ ಪಾಲ್ಗೊಳ್ತಾರೆ. ಪ್ರಮುಖವಾಗಿ ಈಗಾಗಲೇ ರಾಮನಗರ, ಚನ್ನಪಟ್ಟಣದಲ್ಲೂ ಕೂಡ ಅಂತಿಮ ದರ್ಶನ ಪಡೆಯೋದಕ್ಕೋಸ್ಕರ ಸಾರ್ವಜನಿಕರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಅಲ್ಲಿ ಜಮಾವಣೆಗೊಂಡಿದ್ದಾರೆ. ಅಲ್ಲಿ ಅಂತಿಮ ದರ್ಶನವನ್ನು ಕೂಡ ಪಡ್ಕೊಂತಾರೆ. ನೇರವಾಗಿ ಆ ಒಂದು ಪಾರ್ಥಿವ ಶರೀರವನ್ನ ದಶವಾರದಲ್ಲಿರುವಂತಹ ಅವರ ಮನೆ ಬೆಳಗ್ಗೆ ತೆಗೆದುಕೊಂಡು ಬರುತ್ತೆ. ಅಲ್ಲೂ ಕೂಡ ಸಾರ್ವಜನಿಕರಿಗೆ ಅಂತಿಮ ದರ್ಶನಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರುವಂತದ್ದು. ಅಲ್ಲಿಂದ ನೇರವಾಗಿ ಪಾರ್ಥಿವ ಶರೀರವನ್ನ ಹೂವಿನ ಪಲ್ಲಕ್ಕಿಯಲ್ಲಿ ಅವರ ಸರೋಜಾದೇವಿಯವರ ಜಮೀನೇನಿದೆ ಅಂತ್ಯಕ್ರಿಯೆ ನಡೆಯುವಂತಹ ಸ್ಥಳ ಅಲ್ಲಿಗೆ ತೆಗೆದುಕೊಂಡು ಬರಲಾಗುತ್ತೆ. ಈ ಒಂದು ಅಂತ್ಯ ಸಂಸ್ಕಾರದಲ್ಲಿ ಸಾಕಷ್ಟು ಜನರು ಕೂಡ ಪಾಲ್ಗೊಳ್ತಾರೆ. ಪ್ರಮುಖವಾಗಿ ಚಿತ್ರರಂಗದ ಗಣ್ಯರು, ರಾಜಕಾರಣಿಗಳೆಲ್ಲರೂ ಕೂಡ ಪಾಲ್ಗೊಳ್ತಾರೆ. ಹೀಗಾಗಿ ಸಾಕಷ್ಟು ವ್ಯವಸ್ಥೆಯನ್ನ ಕೂರೋದಕ್ಕೂ ಕೂಡ ವ್ಯವಸ್ಥೆಯನ್ನು ಮಾಡಿರುವಂತದ್ದು. ಮತ್ತೊಂದು ಕಡೆ ಸಾಕಷ್ಟು ಪೊಲೀಸ್ ಬಿಗಿ ಬಂದೋಬಸ್ತನ್ನು ಕೂಡ ಮಾಡ್ಕೊಳ್ಳಾಗ್ತಾ ಇದೆ. ಅಂತಿಮ ವಿಧಿವಿಧಾನ ಕೂಡ ಈಗಾಗಲೇ ಆರಂಭ ಆಗ್ತಾ ಇದೆ. ಅವರ ಪುತ್ರ ಏನಿದ್ದಾರೆ ಗೌತಮ್ ಅವರು 3 ಗಂಟೆ ವೇಳೆಗೆ ನೆರವೇರಿಸ್ತಾರೆ. ಯಾವುದೇ ರೀತಿಯ ಲೋಪಗಳಾಗಬಾರ್ದು ಭದ್ರತೆಯ ನಿಟ್ಟಿನಲ್ಲೂ ಕೂಡ ಸಾಕಷ್ಟು ಪೊಲೀಸ್ ಬಂದೋಬಸ್ತನ್ನು ಕೂಡ ಈಗಾಗಲೇ ಇಲ್ಲಿ ಕಲ್ಪಿಸಲಾಗ್ತಾ ಇದೆ. ಸಾಕಷ್ಟು ಸುತ್ತಮುತ್ತಲಿನ ಗ್ರಾಮಸ್ಥರು ಕೂಡ ಈ ಒಂದು ಸ್ಥಳಕ್ಕೆ ಬರ್ತಾ ಇದ್ದಾರೆ. ಅವರ ಕುಟುಂಬಸ್ಥರು, ಅವರ ಸಂಬಂಧಿಕರು ಮತ್ತೆ ಗ್ರಾಮಸ್ಥರು ಕೂಡ ಇಲ್ಲಿ ಆ ಒಂದಿನ ಅಂತ್ಯ ಸಂಸ್ಕಾರ ನೆರವೇರುತ್ತೆ ಅಲ್ಲಿದ್ದಾರೆ. ಅಲ್ಲಿ ಈಗಾಗಲೇ ಏನು ಗುಂಡಿಯನ್ನ ತೆಗೆಯುವಂಥದ್ದು, ಅಲ್ಲಿ ಯಾವ್ಯಾವೆಲ್ಲ ವಿಧಿವಿಧಾನಗಳು ನೆರವೇರಿಸಬೇಕು ಆ ನಿಟ್ಟಿನಲ್ಲೂ ಕೂಡ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. JCB ಮೂಲಕ ಇಲ್ಲಿ ಗುಂಡಿಯನ್ನ ಈಗಾಗಲೇ ತೆಗೆಯಲಾಗಿರುವಂಥದ್ದು. ಪ್ರಮುಖವಾಗಿ ಈ ಒಂದು 3 ಎಕರೆ ಪ್ರದೇಶ ಏನ್ ಇದೆ ಅದು ಸರೋಜಾದೇವಿಯವರಿಗೆ ಸಾಕಷ್ಟು ಅಚ್ಚುಮೆಚ್ಚಿನ ಸ್ಥಳವಾಗಿತ್ತು. ಇಲ್ಲಿಗೆ ಬಂದಂತ ಸಂದರ್ಭದಲ್ಲೆಲ್ಲೋ ಕೂಡ ಈ ಜಮೀನಿಗೆ ಬಂದು ಹೋಗ್ತಾ ಇದ್ರು. ಪ್ರಮುಖವಾಗಿ ಅವರ ತಾಯಿ ರುದ್ರಮ್ಮ ಅವರ ಸಮಾಧಿ ಕೂಡ ಈ ಒಂದು ಜಮೀನಿನಲ್ಲಿದೆ. ಆ ಜಮೀನಿನಲ್ಲಿ ಸಮಾಧಿಯ ಪಕ್ಕದಲ್ಲಿಯೇ ಕೂಡ ಸರೋಜಾದೇವಿಯವರ ಅಂತ್ಯ ಸಂಸ್ಕಾರ ಕೂಡ ನೆರವೇರಿಸಲಾಗ್ತಾ ಇದೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಕೂಡ ಈ ಒಂದು ಜಮೀನಿಗೆ ಪಾರ್ಥಿವ ಶರೀರವನ್ನ ತೆಗೆದುಕೊಳ್ಳಬಲಾಗುತ್ತೆ. ಒಕ್ಕಲಿಗ ಸಂಪ್ರದಾಯ ಅಂತ ಅಂತಿಮ ವಿಧಿವಿಧಾನ ಸಲ್ಲಿಸುವಂಥದ್ದು ಬಹಳ ಪ್ರಮುಖವಾಗಿ ಇಲ್ಲಿ ಗೌರವ ವಂದನೆ ಸಲ್ಲಿಸೋದಕ್ಕೂ ಕೂಡ ಸಾಕಷ್ಟು ತಯಾರಿಯನ್ನು ಕೂಡ ಮಾಡ್ಕೊಳ್ಳಾಗ್ತಿರುವಂತ ಇಲ್ಲಿ ಗಾರ್ಡ್ ಆಫ್ ಆನರ್ ಕೂಡ ಕೊಡ್ತಾರೆ. ಜೊತೆಗೆ ಸಾಕಷ್ಟು ಗಣ್ಯರು ಕೂಡ ಬರ್ತಾರೆ. ಸಾಕಷ್ಟು ಚಿತ್ರರಂಗದಲ್ಲಿ ರಾಜ್ಯ ಅಲ್ಲ ದೇಶದಲ್ಲೂ ಕೂಡ ಸಾಕಷ್ಟು ಹೆಸರನ್ನ ಗಳಿಸಿದ್ರು, ಸಾಕಷ್ಟು ಅವಾರ್ಡ್ಗಳು ಕೂಡ ಬಂದಿತ್ತು. ಹೀಗಾಗಿ ಜಿಲ್ಲಾಡಳಿತದಿಂದಲೂ ಕೂಡ ಗೌರವ ವಂದನೆ ಕೂಡ ಸಲ್ಲಿಕೆ ಆಗುತ್ತೆ. ಆ ಸಲ್ಲಿಕೆ ಆದ ನಂತರದಲ್ಲಿ ಒಕ್ಕಲಿಗ ಸಂಪ್ರದಾಯದಂತೆ ಕೂಡ ಇಲ್ಲಿ ಅವರ ಅಂತ್ಯ ಸಂಸ್ಕಾರ ಕೂಡ ನೆರವೇರುತ್ತೆ. ಅವಿನಾಶ್.
ಧನ್ಯವಾದ ಮಾಹಿತಿಗಾಗಿ ಪ್ರಶಾಂತ್. ಪ್ರಶಾಂತ್ ಮಾಹಿತಿ ನೀಡ್ತಾ ಇದ್ರು ಚನ್ನಪಟ್ಟಣದಿಂದ. ಈಗ ಅಂತಿಮ ಯಾತ್ರೆ ಸಾಗ್ತಾ ಇದೆ, ನೀವು ನೋಡ್ತಾ ಇದ್ದೀರಾ. ಒಕ್ಕಲಿಗ ಸಂಪ್ರದಾಯದ ಪ್ರಕಾರ ಅಲ್ಲಿ ಅಂತ್ಯಕ್ರಿಯೆಗೆ ಸಿದ್ಧತೆಗಳನ್ನು ಮಾಡ್ಕೊಳ್ಳಲಾಗ್ತಿದೆ. ಮತ್ತೊಂದು ಕಡೆ ಈಗ ಬಿ ಸರೋಜಾದೇವಿಯವರ ಅಂತಿಮ ಯಾತ್ರೆ ಸಾಗ್ತಿರುವಂಥ ದೃಶ್ಯಗಳಿವು. ತೆರೆದ ವಾಹನದಲ್ಲಿ ಚನ್ನಪಟ್ಟಣದತ್ತ Malleshwaram ನಿಂದ ಈಗ 11ನೇ ಕ್ರಾಸ್ನಿಂದ ಈಗ ಅಂತಿಮ ಯಾತ್ರೆ ಸಾಗ್ತಾ ಇರೋದು ಚನ್ನಪಟ್ಟಣದ ದಶವಾರದತ್ತ. ಇದೇ ಊರಿನಲ್ಲಿ ತಂದೆ ಪೊಲೀಸ್ ಇಲಾಖೆಯಲ್ಲಿದ್ದರು. 3 ಜನ ಹೆಣ್ಮಕ್ಳು, ಅದರಲ್ಲಿ ಮೂರನೇವರು ಬಿ ಸರೋಜಾದೇವಿಯವರು. 17ನೇ ವಯಸ್ಸಿನಿಂದಲೇ ಬಣ್ಣ ಹಚ್ಚಿದ್ರವರು. ಸಿನಿಮಾ ರಂಗದಲ್ಲಿ ಛಾಪು ಮೂಡಿಸ್ತಾ ಬಂದರು ಅವರು. ಕನ್ನಡ, ತಮಿಳು, ತೆಲುಗು, ಮಲಯಾಳಂ ಹಾಗೆ ಹಿಂದಿಯಲ್ಲೂ ಕೂಡ ದೇಶ ಕಂಡಂತಹ ಅಪ್ರತಿಮ ಪ್ರತಿಭೆ ಬಿ ಸರೋಜಾದೇವಿಯವರ ಅಂತಿಮ ಯಾತ್ರೆ ಈಗ ಸಾಗ್ತಾ ಇದೆ Malleshwaram ನಿಂದ ಚನ್ನಪಟ್ಟಣದ ದಶವಾರದತ್ತ. ಒಂದು ಲೆಗಸಿಯನ್ನು ಬಿಟ್ಟು ಹೋಗ್ತಿದ್ದಾರೆ ಅವರು.
ಕನ್ನಡ ಕರ್ನಾಟಕದ ಮಣ್ಣಿನಲ್ಲಿ ಹುಟ್ಟಿ ಇಡೀ ಭಾರತದಾದ್ಯಂತ ಹೆಸರು ಮಾಡಿದಂತಹ, ಅದರಲ್ಲೂ ಕನ್ನಡದ ಅರಗಿಣಿ ಅಂತ ಕರೀತಾ ಇದ್ರು ತಮಿಳುನಾಡಿನಲ್ಲಿ. ಅವರ ಮಾತು, ಅವರ ಡೈಲಾಗ್ ಡೆಲಿವರಿ, ಅಭಿನಯ ಪ್ರತಿಯೊಂದು ಕೂಡ ಒಂದು ಬೆಂಚ್ ಮಾರ್ಕ್. ಜೊತೆಗೆ ಅವರ ಹಳೆಯ ಫೋಟೋಗಳನ್ನು ನೀವು ಗಮನಿಸಿದ್ರೆ ಅಷ್ಟು ಆ ಮುಖದಲ್ಲಿ ಕಾಂತಿ ಇರ್ಬೋದು, ಆ ಸೌಂದರ್ಯ, ಇದೆಲ್ಲವೂ ಕೂಡ.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.